ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ ಜವಾರಿಹೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೋಲಿ ಹೋಲಿ. ನಮಸ್ಕಾರ ರೀ.
ನಮಸ್ಕಾರ.
ಜಾತ್ರೆ ಹೆಂಗೆ ಸೇರೈತ್ರಿ ಅಣ್ಣ? ಸಿದ್ದಗಂಗಾ ಜಾತ್ರೆ ಟಾಪಾಗಿ ಸೇರಿದಾರ.
ಭಾರಿ ಟಾಪ್ ಆಗಿ ಸೇರೈತಿ.
ಇವಾಗ ಎಷ್ಟು ಜೊತೆ ಎತ್ತುಗಳು ಕೊಟ್ಟಿರಿ ಅಣ್ಣ?
ಈಗ ಒಂದು 20 ಜೊತೆ ಮಾರಿದ್ದೀವಿ.
20 ಜೊತೆ ಕೊಟ್ಟಿದ್ದೀರಿ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಎಂತ ಬರ್ತಾರಲ್ಲ, ಯಾವ ಥರ ಎತ್ತು ಬೇಡಿಕೆ ಇಡ್ತಾರೆ ಅಣ್ಣ ಅಲ್ಲಿ?
ಅದು ಒಂದು ಸ್ವಲ್ಪ ಕೊಂಬು ಕೊಂಬು ಮಾಡಿಸಿರ್ಬಾರ್ದು, ಹಂಗೆ ಶುದ್ಧವಾಗಿ ಉಟ್ಕೊಂಬೆ ಇರಬೇಕು, ಸ್ವಲ್ಪ ಕಾಲು ಕೈ ಶಿಸ್ತಾಗಿರ್ಬೇಕು, ಗಟ್ಟಿ ಇರಬೇಕು.
ಮಾಡಿಸಿರ್ಬಾರ್ದು, ಉಟ್ಕೊಂಬೆ ಇರಬೇಕು, ಗಟ್ಟಿ ಇರಬೇಕು. ಎಲ್ಲಿವರೆಗೂ ಬೆಲೆ ಕೊಂಡ್ಕೊಂತಾರೆ ಅಣ್ಣ?
3 ಲಕ್ಷದವರೆಗೂ ಕೊಂಡ್ತಾರೆ.
3 ಲಕ್ಷದವರೆಗೂ ಕೊಂಡ್ಕೊಂತಾರೆ. ನಿಮ್ಮ ಚಪ್ರದಲ್ಲಿ ಅಗದಿ ಟಾಪ್ ಊರುಗಳಿದಾವಣ್ಣ ಕೆಲಸದ ಎತ್ತುಗಳು. ಇವಾಗ ಕೆಲಸದ ಎತ್ತುಗಳು ಯಾವ್ಯಾವ ಬೆಲೆ ಕೊಟ್ಟಿದ್ದೀರಣ್ಣ?
ನಾವು 1.5ರಿಂದ 7.5 ಲಕ್ಷ ತನಕ ಮಾರಿದ್ದೀವಿ.
ಹ್ಞೂ, 1.5ಲಿಂದ 7.5 ಲಕ್ಷದವರೆಗೂ ಮರಿದಿರಿ. ಹ್ಞೂ ರೀ ಅಣ್ಣ. ನೋಡಿರಿ, ಇವರು ಅಣ್ಣವರು ದಯಾನಂದ ಅಂತ ಅಣ್ಣವರು ಇವರು ಒಳ್ಳೆ ಜಾತಿ ಕುಲದೊಳಗಿರ್ತಕ್ಕಂಥ ಎತ್ತುಗಳು ತರ್ತಾರೆ. ಮತ್ತು ಕೆಲಸದ ಎತ್ತುಗಳು ಸಹ ಅಗದಿ ಟಾಪ್ ಸೈಜ್ನಲ್ಲಿ ಇರ್ತವೆ ಇವ್ರ ಅಣ್ಣವ್ರ ಹತ್ರ.
ಸರ್ ಎಲ್ಲಿದ್ದೀರಾ?
ಇವ್ರದ್ದು ತುಂಬ ಎತ್ತುಗಳು ಕೂಡಿಸ್ತಾರೆ ಇವರು.
ಹಲೋ ಹಲೋ
50 ಜೊತೆ ಇವರು ಅಣ್ಣವರು ಇವತ್ತು ಚಪ್ರದೊಳಗೆ ಇದ್ವು.
ಸರ್.
ಇವತ್ತು ಹಳ್ಳಿಕಾರ ತಳಿಗಳು ಇದ್ವು, ನಮ್ಮ ಕೆಲಸದ ಎತ್ತುಗಳು ಇದ್ವು, ಒಳ್ಳೊಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು ಇದ್ವು. ಈ ಸೈಜ್ ಇರ್ತಕ್ಕಂಥ ಎತ್ತುಗಳಿಗೆ ನಮ್ಮ ಗದಗ ಭಾಗದಲ್ಲಿ, ನರಗುಂದ ಭಾಗದಲ್ಲಿ, ಬಳ್ಳಾರಿ ಹತ್ರ ಭಾರಿ ಬೇಡಿಕೆ ಇರ್ತೈತಿ. ಈ ಅನ್ನೋರ್ ಚಪ್ರಕ್ಕೆ ಯಾರಾದರೂ ಸಂಪರ್ಕ ಮಾಡಿರಿ. ಇವರು ನಮ್ಮ ಗದಗ ಭಾಗದಲ್ಲಿ ಇರ್ತಾರೆ ಮತ್ತು ಹಾವೇರಿ ಭಾಗದಲ್ಲಿ ಇರ್ತಾರೆ, ತುಮಕೂರಿನಲ್ಲಿ ಇರ್ತಾರೆ. ಸಾಕಷ್ಟು ಪ್ರಮಾಣದೊಳಗೆ ಮನೆ ಹತ್ತಿರ ಎತ್ತುಗಳು ಇರ್ತವೆ. ಇವರು ಅಣ್ಣವರು ಒಳ್ಳೆ ಕೆಲಸದ ಎತ್ತುಗಳು ಇರ್ತವೆ, ಒಳ್ಳೆ ಶುದ್ಧವಾದಂಥ ಹಳ್ಳಿಕಾರ ಎತ್ತುಗಳು ಇರ್ತವೆ. ಯಾರಾದರೂ ಸಂಪರ್ಕ ಮಾಡಿರಿ ಅಣ್ಣವ್ರನ್ನ. ಒಳ್ಳೆ ಸೈಜ್. ಸಿದ್ದಗಂಗಾ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ ನಾವು ಇವತ್ತು. ಭಾರಿ ಟಾಪ್ ಸೈಜ್ ಕೆಲಸದ ಎತ್ತುಗಳು ಅದಾವು, ಒಳ್ಳೆ ಸೈಜ್ ಅದಾವು, ಒಳ್ಳೆ ಕೆಲಸದ ಎತ್ತುಗಳು ದಯಾನವ್ರ ಹತ್ರ.
ದಯಣ್ಣ, ಗಂಗಣ್ಣ ಏನ್ಕ ಕರ್ದಿತ್ ನೋಡಿಲಿ.
ಸರ್ ನೀವು ಹಾಕ್ಬಿಡಿ ಸರ್. ಹೇಳಣ್ಣ.
ಎಲ್ಲಿಗೋಗುತ್ತದು? ಅಲ್ಲ, ಎತ್ತಿದ್ದಂಗೆ ತಾಳ್ರಿ, ನಮ್ಮನ್ನ ನೋಡಿ ತಗೊಂಬಿಡ್ರಿ.
ಅಷ್ಟೇ. ನಾ ಅದಕ್ಕೆ ಹೇಳಿದ್ದು, ನೀವು ಹೇಳಿದ್ದು ನಾನು ಹೋಗಲ್ಲ ಮುಂದಕ್ಕೆ. ಹಂಗೆ ಇವಾಗ
ಬಸಣ್ಣ, ಆ ಎತ್ತು ಹೂಡಕ್ ಮನಿ ಕಂಡ್ರು ನಿಂತ್ಕೊಂಡ್ರು ವಾಪಸ್ ತಗೊಂಡ್ಬಿಡು.
ಶರಣ
ಇದು ಯಾಕೆ ಹೇಳು, ಎತ್ತಿನ ಮ್ಯಾಗ ಗ್ಯಾರಂಟಿ ಇರೋದಕ್ಕೆ.
ಶರಣ ಹೇಳ್ತೀನಿ ಕೇಳು, ಅವ್ರಿಗಿನ 5,000 ಮುಂದೆ ಸುಳ್ಳಲ್ಲ ನಾನು, ಅವ್ರಿಗಿನ 5,000 ಮುಂದೆ ಹೇಳಿರೋದು ನಿನಗೆ.
ನೋಡ್ರಿ, ಅರ ಈಗ ತಡಿ ತಡಿ ಸವಾಲ್ ಮಾಡ್ಬೇಕಾದ್ರೆ 1ನೇ ಮೆಟ್ಲಿಂದಲೇ 10ನೇ ಮೆಟ್ಲಿಗೆ ಹತ್ತೋನು.
ಯಾಕಂದ್ರೆ ನನಗೆ ಬಾಯಿ ಬರೋಲ್ಲ.
ಅವರು ಯಾವತ್ತು ದೊಡ್ಡವರು ಕೈ ಬಿಚ್ಚಿ ಕೊಡಲ್ಲ. ಈಗ ನಮ್ಮ ಅಜ್ಜ ಐತೆ, ನಮ್ಮ ಅಜ್ಜ ಎಷ್ಟಾರ ಹೋಗ್ಲಿ ತಗೊಂಬಿಡ್ತಾರೆ, ಅವ್ರು ತಾಣಲ್ಲ.
ಬಾಯಿಲೆ ಎರಡು ಕಡೆ ಮಳೆ ಎಬ್ಸೋದು.
ಎರಡು ಕಡೆ ಮಳೆ ಅಭಿಷೇವ್ರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
2.5, ಒಂದು 5,000 ಹೆಚ್ಚು ಕಮ್ಮಿ 2.5
ಸ್ವಲ್ಪ ವ್ಯಾಪಾರ ಮನ್ಸಿಗೆ ಬಂದ ಒಂದು ವ್ಯಾಪಾರ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ?
ಕೊಡ್ತೀವಣ್ಣ.
ಹ್ಞೂ ರೀ,
ಕುಂತಿ ವ್ಯಾಪಾರ ಮಾಡುವಾಗ 5,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಹ್ಞೂ ರೀ, ಹ್ಞೂ ರೀ. ಆದರೂ ರೈತರ ಸಂಪರ್ಕ ಮಾಡಿರಿ. ಅಣ್ಣವ್ರ ಹತ್ರ ಒಳ್ಳೆ ಕೆಲಸದ ಎತ್ತುಗಳು, ಭಾರಿ ಟಾಪ್ ಟಾಪ್ ಸೈಜ್ನೊಳಗೆ ಇರ್ತಕ್ಕಂಥ ಎತ್ತುಗಳು ಅದಾವು. ನಮ್ಮ ಗದಗ ಭಾಗದಾಗಿಂತ ಜಾಸ್ತಿ ಜನ ಬಂದಾರ ನರಗುಂದ ಸೈಡ್ನವ್ರು. ಈ ಅಣ್ಣವ್ರ ಡೌನಿ ಒಳಗೆ ಕೆಲಸದ ಎತ್ತುಗಳು ಭಾರಿ ಬೇಡಿಕೆ ಐತಿ. ಇವಾಗ ಕೆಲಸದ ಎತ್ತುಗಳು ಸಾಕಷ್ಟು ಮುಗಿಸ್ಕೊಂಡಿದ್ದಾರೆ ನಮ್ಮ ನರಗುಂದ ಭಾಗದವ್ರು. ಇವ್ರು ಅಣ್ಣವ್ರ ಕೆಲಸದ ಎತ್ತುಗಳನ್ನು ಕಟ್ತಾರೆ, ಶೋಕಿ ಎತ್ತುಗಳನ್ನು ಕಟ್ತಾರೆ, ಒಳ್ಳೆ ಕರುಗಳನ್ನು ಕಟ್ತಾರೆ. ಯಾರಾದರೂ ಸಂಪರ್ಕ ಮಾಡಿರಿ ಅಣ್ಣವ್ರನ್ನ. ಇವೆಲ್ಲ ಒಳ್ಳೆ ಒಳ್ಳೆ ಕೆಲಸದ ಎತ್ತುಗಳು ಇವು. ವ್ಯಾಪಾರ ಆಯ್ತಂತ ನೋಡ್ರಿ ಇದು. ಇಲ್ಲೇ ಅವರಿಗೆ ಮುಗ್ದೈತಿ. ಇದ್ರ ಜೋಡಿ ಇದ್ದಿದ್ದ ನಮ್ದು ನರಗುಂದ ಭಾಗದವ್ರಿಗೆ ಮುಗ್ದೈತಿ. ನಮ್ಮ ಗದಗ ತಾಲೂಕು ನರಗುಂದ ಭಾಗದವ್ರಿಗೆ ಮುಗ್ದೈತಿ. ಈಗ ಒಳ್ಳೆ ಕೂಟ ಕುಡಿಸಿದ್ರು ಅದಕ್ಕೆ.
ಭಾರಿ ಜೊತೆ ಕೂತಿರಲಿ ಇವ್ರು.
ಎರಡು ಒಂದ ಕಟ ಅದು.
ಒಂದ ಕಾಟ ಒಂದ ಕೂಟ ಭಾರಿ ಅದ ಬಿಡು ಬೇಡ.
ನನ್ನ ಹತ್ರ ಈ ಕಡೆ ಒಂದು ಹೋರಿ ತೊಗೊಂಡ್ರು, ಒಳ್ಳೆ ಕೂಟ ಬಿತ್ತು ನೋಡ್ರಿ ಇದಕ್ಕೆ. ಮಾರಿ ಕೂಟ ಬಿತ್ತು ಅದಕ್ಕೆ. ಒಳ್ಳೆ ಕೂಟ ಕುಡಿಸಿದ್ರು ಅದಕ್ಕೆ.
ಆಯ್ತದೆ ಅಂತಾನೆ ಅನ್ಕೋ, ಆದ್ರೂ
ಮಾರಿ ಜೊತೆ ಕುಡಿದ್ವು.
ಆಗಿದೆ, ಮುಗ್ದಿದ.
ಮುಗ್ದೈತೆ. ಅವ್ನು ಸಾಬಿತ್ ನಿನ್ ಕಡೆ ಎಲ್ಲೋರ.
ಏ ಮುಗಿದ್ಬಿಟ್ಟು ಇಟ್ಕೊಂಬಂದ್ರೆ ಅದನ್ನ ಕಟ್ಲೆ ಮಾಡೋದು ಪಟ್ ಮಾಡೋದು ಬೇಡ.
ಮುಗ್ದೆ ಮುಗ್ದೆ.
ಹಾ.
ಒಳ್ಳೆ ಕೂಟ ಬಿದ್ದವು ರೀ.
ಹದ್ದಲ್ಲಿ ಅವರಿಗೆ ಇವತ್ತು ದಯಾನಂದ ಅನ್ನೋರ ಹತ್ರ ವ್ಯಾಪಾರ ಒಳ್ಳೆ ವ್ಯಾಪಾರ ನಡ್ಲಿಕ್ಕತ್ತವು. ಹೋರಿಗಳು ಸಣ್ಣ ಕರುಗಳು ಮುಗಿಲಿಕ್ಕತ್ತವು. ನಮ್ಮ ಭಾಗದಾಗಿಂತ ಜಾನುವಾರು ಖರೀದಿಗೆ ಸಾಕಷ್ಟು ಜನ ಬಂದಿದ್ದಾರೆ ಇವತ್ತು. ಮತ್ತು ವ್ಯಾಪಾರ ನಡ್ಲಿಕ್ಕತ್ತವು. ಒಳ್ಳೆ ಎತ್ತುಗಳು. ಇವತ್ತು ವ್ಯಾಪಾರ ಭರ್ಜರಿ ನಡ್ಲಿಕ್ಕತ್ತೈತಿ.
ಕೊಡ್ರಿ ನನ್ನ ಸಾವಿರ ಕೊಡ್ರಿ, ಅವ್ರು ಏನಂತ ನನ್ನ ಸಾವಿರ ಕೊಡ್ರಿ ಈಗ.
ಐದು ಹೋಗಿ ಯಾರ ಯಾವ ಆಯ್ತಾರದ
ಕರುಗಳು ರೀ ಅಲ್ಲಿ ಅದಾವಲ್ರಿ, ಸಣ್ಣ ಮಾಸ್ ಕರ ಅದಾವಲ್ರಿ ಆ ಕಡೆ.
ಎಷ್ಟವ?
57 ವ್ಯಾಪಾರ ನಡ್ಲಿಕ್ಕೆ ಹಾಗೇ ಬಿಟ್ವಿ ನೋಡ್ರಿ ವ್ಯಾಪಾರ.
ಬರ್ಲಾ? ಫೋನ್ ಮಾಡ್ತಾವ.
ನಮ್ಮ ನರಗುಂದ ಭಾಗದ ಹತ್ರ ಹದ್ಲಿ ಅವ್ರು ಈ ಹೋರಿ ನೋಡ್ಲಿಕ್ಕತ್ತಾರ.
ಅದರ
ಇನ್ನೂ ಹಲ್ಲು ಮಾಡಿಲ್ಲ ಇವು ಕರುಗಳು, ಸ್ವಲ್ಪ ಹರಿದಿದಾವ. ಸ್ವಲ್ಪ ಜೋಪಾನ ಮಾಡಿದ್ರೆ ಒಗಾತಿ ಆಕ್ಕವ ಅಂತಂದು. ಇವು ಮುಗಿಸೋಣ್ರಿ. ಎಷ್ಟಕ್ಕಾದು? 60 ಕಾದು ಅಂತ ನೋಡ್ರಿ. ಇದು ಒಂದು ಮುಗ್ದೈತಿ, ಇವು ಜೊತೆ ಮುಗ್ದವು. ಇದು ಒಂದು ಒಂಟಿಗೆ ಮುಗ್ದೈತಿ. 60,000.
ಅವಾಗ ಹಚ್ಕೊಡ, ಅವಾಗ ಫೋನ್ ಹಚ್ಕೊಡ ಮಾತಾಡ್ತೀವಿ.
ಇದು ಒಂದು ಕರ ಮುಗಿಸೋಣಾಗಂತ ನೋಡ್ರಿ ಈಗ. ಈ ಸಣ್ಣ ಕರ ಒಂದು ಮುಗಿಸೋಣಾಗಂತ ನೋಡ್ರಿ. ಅಡ್ಡಿ ಇಲ್ರಿ, ಬೇಸ್ ಅದಾವು. ಏ ಭಾರಿ ಹಾಕೋರಿ. ಈ ಸ್ವಲ್ಪ ಅರ ಕೆಟ್ಟವ ರೀ.
ಏ ಒಗಾತ್ ಮಾಡ್ಬೇಕ್ರಿ ಹೋರಿಕರ.
ಒಗಾತಿ ಮಾಡಿದ್ರೆ ಮಾತ್ರ ಭರ್ಜರಿ ಹಾಕವು. ಅದಾವು ಸುಳಿ ಒಳಗೆ ಪುಳಿ ಒಳಗೆಲ್ಲ ಸುದ್ದದವು. 300 ರೂಪಾಯಿ ಪಗಾರ ಆಗತ್ತ. ಏನಾರ ಮುಗಿಸೋಣ್ರಿ ಕರಗಳು. ಎಷ್ಟು ಬಿದ್ದವು ರೀ? 65,000. ಹ್ಞೂ ರೀ. ಯಾವ ಊರ್ಲಿಂದ ಬಂದಿರಣ್ಣ?
ನರ್ಗುಂದ್ರಿ, ಹದ್ಲಿ, ನರ್ಗುಂದ್ ತಾಲೂಕು, ಹದ್ಲಿ, ಗದಗ ಜಿಲ್ಲಾ.
ನರ್ಗುಂದ ಹತ್ತಿರ ರೀ? ಹದ್ಲಿ, ಗದಗ ಜಿಲ್ಲಾ ರೀ. ಹಾಂ ಹ್ಞೂ ರೀ. ಅದು ಒಂದು ಒಂಟಿಗೆನೂ ಮುಗಿಸೋಣ್ರಿ.
ಹಾ, ಒಂಟಿಗಾನು ಮುಗಿಸೋಣ.
ಹ್ಞೂ ರೀ. ಎಷ್ಟಕ್ಕೆ ಆತ್ರಿ ಇದು?
ಇದು
ಒಂದು
80 ರೀ, 1 81,000 ಆತಂತ ನೋಡ್ರಿ ಇದು ವ್ಯಾಪಾರ. ಇವತ್ತು ನಮ್ಮ ನರಗುಂದ ಭಾಗದಾಗಿಂತ ಸಾಕಷ್ಟು ಜನ ಬಂದಾರ.
ಎರಡು ಲಾರಿ ಕರ್ದಿಗ್ಯಾವ,
ಹ್ಞೂ, ಎಷ್ಟು?
ಎರಡು ಲಾರಿ ಹಾಕ.
2 ಲೋಡ್ ಖರೀದಿ ಮಾಡಿರಿ. ಒಂದು 20 12 ಜೊತೆ ಅದಾವನ್ರಿ? ಹಾಂ, 12 ಜೊತೆ, 12 ಜೊತೆ ಖರೀದಿ ಮಾಡಿದಾರಂತ ನೋಡ್ರಿ ಇವತ್ತು.
ಇರ್ಲಿ ಇರ್ಲಿ, ಹೊಸ ಬಾಳೆ ಇರ್ಲಿ.
ಹ್ಞೂ ರೀ,
ಮತ್ತೆ ಮುಂದೆ ಅದ ನೋಡಕ್ ಬರ್ತದೆ.
12 ಜೊತೆ ಖರೀದಿ ಆಗ್ಯಾವಂತ. ಇವಾಗ ನಾವು ಮಾರ್ಕೆಟ್ ಎಲ್ಲ ನೋಡಿದ್ವಿ. 60,000ಕ್ಕೆ ನಮ್ಮ ಭಾಗ. ಯಾವ್ದು ರೀ ಇದು? ಇದಲ್ರಿ? ಹ್ಞೂ ರೀ. ನೋಡಿರಿ, ಇದು ಒಂದು ಒಂಟಿಗೆ ಮುಗ್ದೈತಿ. ಇದು ಒಂದು ಹದ್ಲಿವರೆಗೆ ಮುಗ್ದೈತಿ.
15 ರೀ.
ಇದು ಎಷ್ಟಕ್ಕಾಗೈತ್ರಿ ಅಣ್ಣ? ಇದು ಎಷ್ಟಕ್ಕಾಗೈತ್ರಿ ಇದು? ಇದು ರೀ, ಇದು 75,000ಕ್ಕೆ ಆಗೈತೆ ಅಂತ ನೋಡ್ರಿ. ಒಂಟಿಗೆ ಇದು ಹದ್ಲಿವರೆಗೆ ಆಗೈತಿ. ಸೈಜ್ ಐತಿ ಎತ್ತು ಮಾತ್ರ ಒಳ್ಳೆ ಕೆಲಸ
ಅಪ್ಪ ಇರ್ಬೇಕು.
ಹ್ಞೂ ರೀ, ಕೆಲಸದ ಎತ್ತು. ಇವರು ಹಳ್ಳಿ ಕಾರ್ ಸಿದ್ದಗಂಗಾ ಜಾನುವಾರು ಜಾತ್ರೆಯಲ್ಲಿ ಒಳ್ಳೆ ಜೊತೆ ಕೊಡಿಸಿದ್ರು. ಸರ, ತಮ್ಮ ಹೆಸರು ಸರ?
ಸರ್, ರವಿಶಂಕರ್ ಅಂತ ಹೇಳಿ.
ರವಿಶಂಕರ್ ಅಂತಂದು. ಇದು ನಮ್ಮ ಸಿದ್ಧಗಂಗಾ ಜಾತ್ರೆ ಒಳಗೆ ಇದು ಹಳ್ಳಿಕಾರ ಜಾಸ್ತಿ ಕೊಡ್ತೈತಿ.
ಹಾಂ
ಇವತ್ತು ನೀವು ಅಪರೂಪವಾದಂಥ ನಮ್ಮ ದೇಶಿ ತಳಿ ತಂದಿರಿ. ಇದು ಯಾವ ತಳಿ ಸೇರುತ್ತೆ ಸರ?
ಸರ್, ಇದು ಸಿಂಧಿ ಸಿಗುತ್ತೆ, ರೆಡ್ ಸಿಂಧಿ.
ಸಿಂಧಿ ತಳಿ. ನಿಮ್ಮ ಮನೆ ಒಳಗಿದ್ದ?
5 ವರ್ಷ ಆಯ್ತು ಸರ್, ನಮ್ಮನೆ ಕರು ಹಾಕಿದ್ದು.
ಹ್ಞೂ ರೀ, 5 ವರ್ಷ.
5 ವರ್ಷ ಆಯ್ತು ಸರ್. ಆರಲ್ಲಿ ಕೊಟ್ಟೆ.
ಹಾಂ, ಇವಾಗ ಭೀಮಾ.
ಇದು ಹೆಸರು ಭೀಮಾ ಅಂತ.
ನೋಡ್ರಿ, ಭೀಮಾ ಅಂತಿದ್ರ ಹೆಸರು. ಇದು ಸಿಂಧಿ ತಳಿ ಅಂತಂದ್ರೆ ಅನ್ನೋರು. ನಾವು ಅಂದಾಜು ಹೇಳಿದ್ವಿ ಸಿಂಧಿ ತಳಿ ಇರ್ಬೋದು ಅಂತಂದು. ಅದ್ರ ಪಕ್ಕ ಅದ್ರ ಬಗ್ಗೆ ಮಾಹಿತಿ ತಿಳಿಸಿಕೊಟ್ರು. ನಮ್ಮ ದೇಶೀಯ ತಳಿಯನ್ನು ಸಂರಕ್ಷಣೆ ಮಾಡ್ತಿದ್ದಾರೆ ಅನ್ನೋರು. ಈ ಅನ್ನೋರಿಗೊಂದು ನಮ್ಮ ಚಾನಲ್ ಕಡೆಯಿಂದ ಹೃತ್ಪೂರ್ವಕಂತ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ರೀ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಇವ್ರ ಅನ್ನೋರ ಸಂಪರ್ಕ ಮಾಡಿರಿ. ಹಸುಗಳು ಅದಾವ್ರಿ ಏನಾರು ನಿಮ್ಮ?
ಇದೆ ಸರ್ ನಮ್ಮ ಹತ್ರ.
ಸರ್, ಒಟ್ಟು ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
8150092133.
8150092133. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇವ್ರ ಅನ್ನೋರು ಸಂಪರ್ಕ ಮಾಡಿರಿ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾರೆ.